ಈಗ ರಾಮನಗರ ಹೆಸರು ಬರಬಾರ್ದು ಅಂತ ಹೇಳ್ಬಿಟ್ಟು ಯಾರು ಭೇಟಿ ಮಾಡೋದು ಅಂತ ಗೊತ್ತು, ಏನ್ ಮಾಡೋದು ಅಂತ. ರಾಮನಗರ ಜಿಲ್ಲೆನ ಯಾವ ರೀತಿ ಬದಲಾವಣೆ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿದೆ, ನಾವು ಮಾಡ್ತೀವಿ. ಆ, ನಮ್ ಕನಕಪುರ ಜನಕ್ಕೇನು ಚನ್ನಪಟ್ಟಣ, ರಾಮನಗರ, ಮಾಗಡಿ ಎಲ್ಲ ಅನುಕೂಲ ಆಗ್ಬಾರ್ದಾ? ಹೌದೌದು ಹೌದು, ರಿಯಲ್ ಎಸ್ಟೇಟ್ಗೆನೆ. ನಮ್ದು ಬೆಂಗಳೂರು ಜಿಲ್ಲೆ ರೀ, ನಮ್ ಜನ ಬದುಕ್ಲಿ ರೀ.
ಇವತ್ತು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಉಪಮುಖ್ಯಮಂತ್ರಿ DK Shivakumar ಅವರು, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ಎಷ್ಟೇ ಅಡ್ಡಿಪಡಿಸಿದ್ರು, ಏನೇ ಹೇಳಿದ್ರೂ ರಾಮನಗರ ಜಿಲ್ಲೆ ಹೆಸರನ್ನ ಬದಲಾಯಿಸೋದಕ್ಕೆ ಕಟಿಬದ್ಧನಾಗಿರ್ತೀನಿ ಅಂತ ಹೇಳಿದ್ರು. ಹೆಸರು ಬದಲಾಯಿಸೋದಕ್ಕೆ ಅನುಮತಿ ಪಡಿಬೇಕು ಅಂತ ಸಂವಿಧಾನದಲ್ಲಿ ಎಲ್ಲೂ ಹೇಳಿಲ್ಲ. ಸುತ್ತೋಲೆ ಮೂಲಕ ಮಾಹಿತಿ ಹಂಚ್ಕೊಳ್ಬೇಕಿತ್ತು, ಅದನ್ನ ಮಾಡಿದೀವಿ ಅಷ್ಟೇ ಅಂತ ಕಡ್ಡಿ ತುಂಡಾದ ಹಾಗೆ ಮಾತನಾಡಿದ್ದಾರೆ. ಹಾಗೇನೆ ರಾಮನಗರ ಹೆಸರು ಬದಲಾವಣೆ ಮಾಡೋದು ಹೇಗೆ ಅಂತ ನನಗೂ ಗೊತ್ತು ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಅದು ನಮ್ಮ state subject. Kumaraswamy home minister ಭೇಟಿ ಮಾಡಿ ಒಪ್ಪಿಗೆ ಕೊಡದಂತೆ ಪ್ರಯತ್ನ ಪಟ್ಟು ಪತ್ರ ಬರೆದಿದ್ದಾರೆ. ಇದು ರಾಜ್ಯದ ಸಬ್ಜೆಕ್ಟ್, ಅವರನ್ನ ಕೇಳೋ ಅವಶ್ಯಕತೆ ಇಲ್ಲ. ನಮಗೂ ಕಾನೂನು ಗೊತ್ತಿದೆ, ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಮಾಡ್ತೀವಿ. ರಾಮನಗರದ ಮೇಲೆ ಗದಾಪ್ರಹಾರ ಹೇಗಾಗ್ತಿದೆ ಅನ್ನೋದಕ್ಕೆ ಇದೆಲ್ಲ ಸಾಕ್ಷಿ ಅನ್ನೋ ಮೂಲಕ ಕುಮಾರಸ್ವಾಮಿ ಅವರ ವಿರುದ್ಧ ಕೂಡ DK Shivakumar ಹರಿಹಾಯ್ದಿದ್ದಾರೆ.
ಈಗ ರಾಮನಗರ ಹೆಸರು ಬರಬಾರ್ದು ಅಂತ ಹೇಳ್ಬಿಟ್ಟು ಯಾರು ಭೇಟಿ ಮಾಡೋದು ಅಂತ ಗೊತ್ತು, ಏನ್ ಮಾಡೋದು ಅಂತ. ಕಾನೂನಲ್ಲಿ, I am telling you, constitution ಅಲ್ಲಿ ಯಾರು ಕೇಳುವಂತ ಅವಶ್ಯಕತೆ ಇಲ್ಲ. ಏನೋ ಇನ್ಫಾರ್ಮ್ ಮಾಡ್ಬೇಕು, ಒಂದ್ ಸರ್ಕ್ಯುಲರ್ ಇತ್ತು, ಅದಕ್ಕೆ ಇನ್ಫಾರ್ಮ್ ಮಾಡಿದಾರೆ ಅಷ್ಟೇ. ನಮ್ಗೆ ಅದನ್ನ ಮಾಡೋದು ಹೆಂಗೆ ಅಂತ ಗೊತ್ತು ನಮ್ಗೆ. ರಾಮನಗರ ಜಿಲ್ಲೆನ ಯಾವ ರೀತಿ ಬದಲಾವಣೆ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿದೆ, ನಾವು ಮಾಡ್ತೀವಿ.
ಅದು ಅದು ಒಳ್ಳೆ ಸುದ್ದಿ ಇದು. ರಿಯಲ್ ಎಸ್ಟೇಟ್ ಇದಕ್ಕೆಲ್ಲ ಬದಲಾಯಿಸಕ್ ಹೋಗಿದ್ರು.
ಹೌದೌದು ಹೌದು, ರಿಯಲ್ ಎಸ್ಟೇಟ್ಗೆನೆ. ನಮ್ ಬೆಂಗಳೂರು ಜನ ಏನು, ಆ, ನಮ್ ಕನಕಪುರ ಜನಕ್ಕೇನು ಚನ್ನಪಟ್ಟಣ, ರಾಮನಗರ, ಮಾಗಡಿ, ಆ, ರ- ಇವ್ರಿಗೆಲ್ಲ ಎಲ್ಲ ಅನುಕೂಲ ಆಗ್ಬಾರ್ದಾ? ನಿಂಗ್ ಮಾತ್ರ ನೀವ್ ಯಾಕೆ ಬಂದ್ರಿ ಅಲ್ಲಿಂದ ಬೆಂಗಳೂರಿಗೆ? ನಮ್ದು ಬೆಂಗಳೂರು ಜಿಲ್ಲೆ ರೀ, ನಮ್ ಜನ ಬದುಕ್ಲಿ ರೀ. I am for Bengaluru ಜಿಲ್ಲೆ ಜನ. ರಾಜ್ಯದಲ್ಲಿ ನಮ್ ಜಿಲ್ಲೆ ಎಲ್ಲ ಆಸ್ತಿಗಳು ನಮ್ ಜಿಲ್ಲೆ ಜನದ ಆಸ್ತಿ ಹೋಗಿದೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಮ್ಮ ಆಸೆ ಇದೆ, ತಪ್ಪೇನಿದೆ?